ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ಸ್ ಮಾಡಿ, ಹಾಗೆ ಏನೇ ಇದ್ರೆ ಕೂಡ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಶ್ಲೋಕ ಮೂವತ್ತೇಳು ಮತ್ತು ಮೂವತ್ತೆಂಟರ ಅನುವಾದದೊಂದಿಗಿದ್ದೇನೆ. ಹೇ ಜನಾರ್ದನ, ಈ ಜನರ ಹೃದಯಗಳು ಸಂಪೂರ್ಣವಾಗಿ ದುರಾಶೆಗೆ ವಶವಾಗಿವೆ. ತಮ್ಮ ಕುಟುಂಬದವರನ್ನು ಕೊಲ್ಲುವುದರಲ್ಲಾಗಲಿ ಮಿತ್ರದ್ರೋಹದಲ್ಲಾಗಲಿ ಇವರಿಗೆ ದೋಷವೇನೂ ಕಾಣುವುದಿಲ್ಲ. ಆದರೆ ಕುಲಕ್ಷಯವನ್ನು ಮಾಡುವುದು ಪಾಪವೆಂದು ತಿಳಿದ ನಾವು ಈ ಪಾಪ ಕಾರ್ಯಗಳನ್ನೇಕೆ ಮಾಡಬೇಕು? ಅರ್ಜುನನಿಗೆ ಒಂದು ಆತಂಕ ಉಂಟಾಗಿದೆ. ಅಂದರೆ ಇವರನ್ನೆಲ್ಲ ಕೊಂದು ನಾನೊಂದು ಪಾಪಕ್ಕೆ ಇಳಿತೀನಿ ಅಥವಾ ಪಾಪಕ್ಕೆ ತುತ್ತನಾಗ್ತೇನೆ ಅನ್ನೋದೊಂದು ಅರ್ಜುನನಿಗೆ ಅನಿಸ್ತಾ ಇರ್ತದೆ. ಆಸ್ತಿಗಾಗ್ಲಿ ಅಂತಸ್ತಿಗಾಗ್ಲಿ ಎಂತಹ ಮಿತ್ರರಿಗೆ ಕೊಲ್ತಾರೆ ಅಥವಾ ಒಂದು ಸಂಬಂಧಿಕರನ್ನೇ ಕೊಲ್ತಾರೆ ಅಥವಾ ಒಡ ಹುಟ್ಟಿದವರನ್ನೇ ಕೊಲ್ತಾರೆ, ಎಂತಹ ಜನಗಳಿದ್ದಾರೆ, ಇವರ ಇವರಿಗೆ ಒಂದು ಹೃದಯವೇ ಇಲ್ಲ ಏನು ಅಂತ ಹೇಳಿ ಒಂದು ಕೃಷ್ಣನ ಹತ್ರ ಒಂದು ಹೇಳುವ ಸನ್ನಿವೇಶ ಇದಾಗಿದೆ. ಅಂದರೆ ಒಂದು ಆಸ್ತಿಗೋಸ್ಕರ ಎಂತಹ ಮನಸ್ಥಿತಿಗೆ ಇಳಿತಿದ್ದಾರೆ ಅನ್ನೋದನ್ನು ಅರ್ಜುನನ ಒಂದು ತಿಳಿಸ್ತಾನೆ. ಅಂದರೆ ಕೌರವರ ಕುರಿತಾಗಿ ಅವನು ಮಾತಾಡೋದು ಅಂದ್ರೆ ಒಂದು ಆಸ್ತಿಗೋಸ್ಕರ ಇದನ್ನೆಲ್ಲ ಮಾಡ್ಬೇಕು, ಇಷ್ಟೊಂದು ಜನರ ಒಂದು ತ್ಯಾಗ ಮಾಡ್ಬೇಕಾ, ಅಥವಾ ಇವರಿಗೆ ಅರಿವೇ ಆಗ್ತಿಲ್ಲ ಅಥವಾ ಇವರ ತಪ್ಪುಗಳನ್ನು ಇವರಿಗೆ ಅರಿವೇ ಆಗ್ತಿಲ್ವಾ ಅಂತ ಹೇಳಿ ಒಂದು ಅರ್ಜುನ ಕೃಷ್ಣರ ಹತ್ರ ಹೇಳುವ ಒಂದು ಸನ್ನಿವೇಶವಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಅಲ್ಲಿ ಕೊಲೆ ಆಯ್ತು, ಇಲ್ಲಿ ಕೊಲೆ ಆಯ್ತು, ಪತ್ನಿಯಿಂದ ಪತಿಗೆ ಕೊಲೆ ಆಯ್ತು, ಪತಿಯಿಂದ ಪತ್ನಿಗೆ ಕೊಲೆ ಆಯ್ತು, ಅಣ್ಣನಿಂದ ಮಕ್ಕಳಿಗೆ, ಮಕ್ಕಳಿಂದ ಅಣ್ಣನಿಗೆ, ಹೀಗೆ ಹಲವಾರು ಕೃತ್ಯಗಳು ದಿನನಿತ್ಯ ಹೆಚ್ಚಾಗ್ತಾನೆ ಹೋಗ್ ಹಣಕ್ಕೆ ನಾವು ಬೆಲೆ ಕಟ್ಬೋದು, ಆದರೆ ಸಂಬಂಧಗಳಿಗೆ ಯಾವತ್ತೂ ಬೆಲೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಹಾಗಾಗಿ ನಾವು ಹುಟ್ಟಿದಾಗದಿಂದ ಅಂದರೆ ನಮಗೆ ಏನು ಅರಿವೇ ಇಲ್ಲದಾಗದಿಂದ ನಾವು ಅವ್ರ ಜೊತೆ ಒಂದು ಹೊಂದಿಕೊಂಡು ಅಥವಾ ಒಂದು ಏಳು ಬೀಳುಗಳಲ್ಲಿ ನಮ್ಮ ಜೊತೆ ಇರ್ತಾರೆ. ಒಂದು ಹಣ ಆಸ್ತಿ ಅಂತ ಬಂದಾಗ ಅವರನ್ನು ಕೊಲ್ಲುವುದಾಗಲಿ ಅಥವಾ ಇನ್ನಿತರ ಕೆಟ್ಟ ಚಟುವಟಿಕೆಗಳು ಮಾಡೋದ್ರ ಮುಖಾಂತರ ದೇವರ ಒಂದು ಶಾಪಕ್ಕೆ ನಾವು ಒಳಗಾಗ್ತೇವೆ. ಹಾಗಾಗಿ ಯಾವುದೇ ರೀತಿ ನಾವು ಇರುವಷ್ಟು ದಿವಸ ನಮಗೆ ಒಂದು ದೇವರು ಬುದ್ಧಿಬಲ ಎಲ್ಲನೂ ಕೊಟ್ಟಿರ್ತಾರೆ. ಹಾಗಾಗಿ ಅದನ್ನು ಉಪಯೋಗಿಸಿಕೊಂಡು ಒಂದು ಅಪ್ಪ ಅಮ್ಮನ ಆಸ್ತಿ ಮೇಲಾಗಿರ್ಬೋದು, ಅಣ್ಣ ತಮ್ಮಂದಿರ ಆಸ್ತಿ ಮೇಲಾಗಿರ್ಬೋದು, ಯಾವುದೇ ರೀತಿಯ ಒಂದು ಮನಸ್ಸಿಟ್ಟು ಅಂದರೆ ಅವರ ಆಸ್ತಿ ಮೇಲೆ ಮನಸ್ಸಿಟ್ಟು ನಾವು ಯಾವತ್ತೊಂದು ಜೀವನ ನಡೆಸಬಾರ್ದು. ನಮ್ಮದೇ ಆದಂತಹ ಬಲಬುದ್ಧಿ ದೇವರು ಕೊಟ್ಟಿರ್ತಾರೆ. ಹಾಗಾಗಿ ಅದನ್ನು ಉಪಯೋಗಿಸಿಕೊಂಡು ನಾವೇ ಒಂದು ಶಾಂತಿ ಸಮಾಧಾನಕ್ಕೆ ನಮ್ಮನ್ನೇ ನಾವೇ ತೊಡಗಿಸ್ಕೊಳ್ಬೇಕು ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಇನ್ನೊಬ್ಬರ ಒಂದು ಆಸ್ತಿ ಅಂತಸ್ತಿಗೆ ಕಣ್ಣು ಹಾಕಿ ಯಾವುದೇ ಪ್ರಯೋಜನ ಇರುವುದಿಲ್ಲ. ಹಾಗಾಗಿ ನಾವು ದುಡಿದು ತಿನ್ಬೇಕು ಅನ್ನೋದು ಕೂಡ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಭಗವದ್ಗೀತೆ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಯಾವತ್ತೇ ಕೂಡ ಯಾವ ಧರ್ಮವನ್ನು ಅಥವಾ ಯಾವ ಜಾತಿಯನ್ನು ನೀನು ಕೀಳಾಗಿ ನೋಡು ಅಥವಾ ಒಂದು ಪ್ರಾಣಿ ಪಕ್ಷಿಗಳನ್ನು ಕೊಲ್ಲು ಅಥವಾ ಹಿಂಸಿಸು ಅಂತ ಯಾವತ್ತೂ ಹೇಳಿಲ್ಲ. ನಿನ್ನ ಜೀವನದಲ್ಲಿ ನೀನು ಮುಂದೆ ಹೋಗು ಅಥವಾ ನಿನ್ನ ಜೀವನವನ್ನು ನೀನು ಸೃಷ್ಟಿ ಮಾಡಿಕೊ ಅಂತ ಹೇಳೋದು ನಮ್ಮ ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ನಮ್ಮ ಹಿಂದೂ ಸಂಪ್ರದಾಯ ಆಗಿರ್ಬೋದು. ಯಾವತ್ತೂ ಕೂಡ ಯಾರಿಗೂ ನೀನು ಅನ್ಯಾಯ ಮಾಡಬೇಡ ಅನ್ನೋದನ್ನೇ ಹೇಳಿಕೊಟ್ಟಿದ್ದಾರೆ. ತಪ್ಪು ಒಪ್ಪುಗಳನ್ನೆಲ್ಲ ಒಪ್ಪಿಕೊಂಡು ಮುಂದೆ ಸಾಗುವವನೇ ನಿಜವಾದ ಮನುಷ್ಯ. ಅಂದ್ರೆ ಎಷ್ಟೇ ತಪ್ಪುಗಳು ಒಬ್ಬ ಮನುಷ್ಯನಿಂದ ಹಾಗೆ ಆಗ್ತದೆ. ಅವನು ಎಂತಹ ಒಂದು ದೊಡ್ಡ ವ್ಯಕ್ತಿ ಆದ್ರೂ ಕೂಡ ತಪ್ಪು ಅನ್ನೋದು ಸಹಜ. ಆದ್ರೆ ತಪ್ಪಾದ್ಮೇಲೆ ಕೂಡ ಅದನ್ನು ನಾವು ತಪ್ಪಲ್ಲ ಅಂತ ಹೇಳಿ ವಾದ ಮಾಡೋದ್ರಲ್ಲಿ ಯಾವುದೇ ರೀತಿಯ ಒಂದು ಒಳ್ಳೆತನ ಇರೋದಿಲ್ಲ, ದಡ್ಡತನನೇ ಇರ್ತದೆ. ಹಾಗಾಗಿ ನಮ್ಮ ತಪ್ಪು ನಮಗೆ ಅರಿವಾದ ಮೇಲೆ ಕೂಡ ನಾವು ತಪ್ಪುಗಳನ್ನು ಮಾಡೋದ್ರಿಂದ ದೇವರು ಕೂಡ ನಮ್ಮ ಕ್ಷ ದೇವರು ಕೂಡ ನಮಗೆ ಕ್ಷಮಿಸಲ್ಲಂತೆ. ಹಾಗಾಗಿ ತಪ್ಪುಗಳು ತಿಳಿದ ಮೇಲೆ ಅದನ್ನು ಸರಿ ಮಾಡಿಕೊಂಡು ಒಳ್ಳೆಯ ಜೀವನವನ್ನು ನಡೆಸಿ ಹೋಗುವ. ನಾವು ಎಷ್ಟು ಗಳಿಸಿದ್ದೇವೆ ಅಂತ ಹೇಳಿ ನಾವು ಈ ಸಮಾಜದಲ್ಲಿ ಉಳಿಯುವುದಿಲ್ಲ, ಹೊರತಾಗಿ ನೀನು ಎಷ್ಟು ಜನ ಸಂಪಾದಿಸಿದೆ ಅಥವಾ ಎಷ್ಟು ಜನರ ಮನಸ್ಸಲ್ಲಿ ನೀನು ಒಂದು ಒಳ್ಳೆಯ ಹೆಸರಿನಲ್ಲಿ ನೀನು ಒಳ್ಳೆಯ ಮನಸ್ಸಿನಿಂದ ನೀನು ಇದೆಯಾ ಅನ್ನೋದನ್ನು ಒಂದು ಮುಖ್ಯವಾದ ಗುರಿಯಾಗಿರ್ತದೆ. ಹಾಗಾಗಿ ನೀನು ಸತ್ ಮೇಲೆ ಅವರು ನೆನೆಸ್ಕೋಬೇಕು. ಒಂದು ನಾವು ತುಂಬ ಜನರನ್ನು ನೋಡ್ತೇವೆ, ಇವತ್ತು ಕೂಡ ಅವರ ಹೆಸರನ್ನು ನೆನಪಿಸ್ಕೋತೇವೆ. ಯಾಕಂದರೆ ಅವರ ಹಣ ಆಸ್ತಿಗೋಸ್ಕರ ಅಲ್ಲ, ಅವರ ಒಂದು ಒಳ್ಳೆಯ ಗುಣ ನಡತೆಯಿಂದ ಅವರನ್ನು ನಾವು ನೆನಪಿಸ್ಕೋತೇವೆ. ಹಾಗಾಗಿ ನಾವು ಕೂಡ ಒಂದು ಹಣ ನಾವು ಗಳಿಸದಿದ್ರೂ ಕೂಡ ಒಳ್ಳೆಯ ಮನಸ್ಥಿತಿ ಅಥವಾ ಒಳ್ಳೆಯ ಗುಣಗಳನ್ನು ಗಳಿಸುವ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.